ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕದಂಬ ವಾಹಿನಿಯ ಮಾಹಿತಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಮಾಹಿತಿ ಕಾರ್ಯಕ್ರಮವನ್ನು ಕೆಲವು ದಿನಗಳ ಕಾಲ ಕೆಲವು ಕಾರಣಗಳಿಂದ ನಿಲ್ಲಿಸಿದ್ವಿ, ಅದಕ್ಕೆ ಕ್ಷಮೆ ಇರಲಿ. ಈ ವಿಡಿಯೋವನ್ನು ನಾವು ಮತ್ತೆ ಶುರು ಮಾಡ್ತಿದ್ದೇವೆ, ಅದಕ್ಕೆ ನಿಮ್ಮ ಪ್ರೋತ್ಸಾಹ ಮತ್ತು ಬೆಂಬಲ ಮೊದಲಿನಂತೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಶಿವನ ವಾಹನವೆಂದೇ ಕರೆಯುವ ನಂದಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ತೀವಿ. ಈ ನಂದಿಯ ಬಗ್ಗೆ ತಿಳಿಯೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮ್ಮ ಸನಾತನ ಸಂಸ್ಕೃತಿಯ ಪೂಜಾ ವಿಧಾನದ ಪ್ರಕಾರ ಅತಿ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪೂಜಿಸಲ್ಪಡುವ ಅಗ್ರಗಣ್ಯ ದೇವತೆಗಳಲ್ಲಿ ಒಬ್ಬರಾದ ಈ ಭೂಮಂಡಲದ ಅಧಿಪತಿ ಶಿವ, ಶಂಕರ, ಭೋಲೆನಾಥ, ಕೈಲಾಸವಾಸಿ ಹೀಗೆ ಹಲವಾರು ಹೆಸರುಗಳಿಂದ ಕರೆಯಲ್ಪಡುವ ದೇವರ ವಾಹನ ಈ ನಂದಿ. ಈ ಭೂಮಿಯಲ್ಲಿರುವ ಪ್ರತಿಯೊಂದು ಶಿವನ ದೇವಾಲಯದಲ್ಲಿ ಶಿವನ ಮುಂದೆ ಈ ನಂದಿ ಇದ್ದೇ ಇರ್ತಾನೆ. ಅಲ್ಲದೆ ನೀವು ಶಿವನಿಂದ ವರ ಪಡೆಯಬೇಕಾದರೆ, ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗಬೇಕಾದರೆ ಶಿವನ ಮುಂದೆ ಇರುವ ನಂದಿಯ ಕಿವಿಯಲ್ಲಿ ನಿಮ್ಮ ಬೇಡಿಕೆಗಳನ್ನು ಹೇಳಿಕೊಂಡರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ramayana ದಲ್ಲಿ ರಾವಣನ ರಾಜ್ಯ ನಾಶವಾಗಲು ಈ ನಂದಿಯ ಪಾತ್ರವೂ ಸಹ ಇದೆ. ಅಷ್ಟಕ್ಕೂ ಈ ನಂದಿ ಯಾರು? ಈ ನಂದಿಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ? ಶಿವನಿಗೂ ಈ ನಂದಿಗೂ ಇರುವ ಸಂಬಂಧವೇನು? ಈ ಎಲ್ಲ ವಿಷಯದ ಬಗ್ಗೆ ತಿಳಿಯೋಣ ಬನ್ನಿ. ಈ ನಂದಿ ಶಿವನ ದ್ವಾರಪಾಲಕ, ಹಾಗೆ ಶಿವನ ವಾಹನವೂ ಸಹ ಹೌದು. ಅಷ್ಟೇ ಅಲ್ಲದೆ ಈ ನಂದಿಯೇ ಶಿವನ ಪ್ರಥಮ ಗಣಗಳ ಮುಖಂಡ. ಈ ನಂದಿಯ ಜನನವೂ ಸಹ ಶಿವನ ವರಪ್ರಸಾದದಿಂದಲೇ ಆಗಿದೆ. ಈ ನಂದಿಯ ಜನನದ ಬಗ್ಗೆ ಹೇಳಬೇಕಾದ್ರೆ ಶಿಲಾಧರ ಎಂಬ ಒಬ್ಬ ಶಿವಭಕ್ತನಿರ್ತಾನೆ. ಇವನಿಗೆ ಮಕ್ಕಳಿರುವುದಿಲ್ಲ. ಅದಕ್ಕಾಗಿ ಇವನು ಶಿವನನ್ನು ಕುರಿತು ಕಠೋರ ತಪಸ್ಸನ್ನು ಮಾಡ್ತಾನೆ. ನಂತರ ಇವನ ತಪಸ್ಸಿಗೆ ಮೆಚ್ಚಿದ ಶಿವ ಇವನ ಮುಂದೆ ಪ್ರತ್ಯಕ್ಷನಾಗಿ ನಿನ್ನ ತಪಸ್ಸಿನ ಫಲವಾಗಿ ನಿನಗೇನು ಬೇಕು ಕೇಳು ಎಂದು ಹೇಳಿದಾಗ ಶಿಲಾಧರನು ಶಿವನಿಗೆ ನನಗೆ ಪುತ್ರನನ್ನು ಕರುಣಿಸು ಎಂದು ಕೇಳ್ತಾನೆ. ನಂತರ ಶಿವ ನಿನಗೆ ಸತ್ಯದಲ್ಲೇ ಪುತ್ರ ಪ್ರಾಪ್ತಿಯಾಗುವುದು ಎಂದು ಹೇಳಿ ಅದೃಶ್ಯನಾಗ್ತಾನೆ. ಹೀಗೆ ತಪಸ್ಸನ್ನು ಮುಗಿಸಿ ಶಿವನಿಂದ ವರ ಪಡೆದು ಹಿಂತಿರುಗುವಾಗ ಅವನಿಗೆ ಒಂದು ಹೊಲದಲ್ಲಿ ಒಂದು ಮಗುವು ದೊರೆಯುತ್ತದೆ. ಆ ಮಗುವನ್ನು ಕಂಡ ಶಿಲಾಧರನು ಮಗುವಿನ ಬಳಿ ಹೋಗಿ ಮಗುವಿನ ಸುತ್ತ ಗಮನಿಸುತ್ತಾನೆ. ಮಗುವಿನ ಸುತ್ತ ಯಾರು ಇಲ್ಲದೆ ಇರುವುದನ್ನು ನೋಡಿದ ಶಿಲಾಧರನು ಆ ಮಗುವನ್ನು ಎತ್ತಿಕೊಳ್ಳುತ್ತಾನೆ. ಆ ಮಗುವಿನಲ್ಲಿರುವ ಸೂರ್ಯನಂಥ ತೇಜಸ್ಸನ್ನು ನೋಡಿ ಶಿಲಾಧರನು ತನ್ನ ಮನೆಗೆ ಮಗುವನ್ನು ತಂದು ಅದನ್ನು ಪೋಷಣೆ ಮಾಡುತ್ತಾನೆ. ಆ ಮಗುವಿಗೆ ನಂದಿ ಎಂದು ನಾಮಕರಣ ಸಹ ಮಾಡ್ತಾನೆ. ಹೀಗೆ ಒಂದಿಷ್ಟು ದಿನಗಳ ಕಾಲ ಕಳೆದು ಹೋಗುತ್ತೆ. ಹೀಗಿರುವಾಗ ಈ ಶಿಲಾಧರನಿರುವ ಜಾಗಕ್ಕೆ ಇಬ್ಬರು ತಪಸ್ವಿಗಳು ಬರ್ತಾರೆ. ಒಂದು ಕೆಲವು ಸಮಯ ನಾವು ಇಲ್ಲಿಯೇ ಇರುವುದಾಗಿ ಶಿಲಾಧರನಿಗೆ ಹೇಳ್ತಾರೆ. ಇದಕ್ಕೆ ಶಿಲಾಧರನು ಸಂತೋಷದಿಂದ ಒಪ್ಪಿ ಈ ತಪಸ್ವಿಗಳಿಗೆ ಇರಲು ಬೇಕಾದ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಲು ನಂದಿಗೆ ಹೇಳ್ತಾನೆ. ನಂತರ ನಂದಿಯು ಸಹ ತನ್ನ ತಂದೆಯ ಮಾತಿನಂತೆ ತಪಸ್ವಿಗಳಿಗೆ ಯಾವುದೇ ಕುಂದುಕೊರತೆ ಬರದ ಹಾಗೆ ನೋಡಿಕೊಳ್ತಾನೆ. ಮುಂದೆ ನಂದಿ ಹಾಗೂ ಶಿಲಾಧರನ ಆತಿಥ್ಯವನ್ನು ಸ್ವೀಕರಿಸಿದ ತಪಸ್ವಿಗಳು ಹೊರಡಲು ಮುಂದಾಗ್ತಾರೆ. ಆಗ ಶಿಲಾಧರನು ತಪಸ್ವಿಗಳಿಗೆ ತನ್ನ ಮಗ ನಂದಿ ಹಾಗೂ ನನಗೆ ಆಶೀರ್ವದಿಸಿ ಎಂದು ಕೇಳ್ತಾನೆ. ಆಗ ತಪಸ್ವಿಗಳು ಶಿಲಾಧರನಿಗೆ ನೀನು ದೀರ್ಘಕಾಲ ಸುಖ ಮತ್ತು ನೆಮ್ಮದಿಯಿಂದ ಬಾಳು ಎಂದು ಹಾರೈಸ್ತಾರೆ. ನಂತರ ನಂದಿಯು ಆಶೀರ್ವಾದ ಪಡೆಯಲು ಬಂದಾಗ ನಂದಿಯನ್ನು ತಪಸ್ವಿಗಳು ನೋಡಿ ಕೆಲವು ಕ್ಷಣ ನಿಲ್ಲುತ್ತಾರೆ. ಮುಂದೆ ನಂದಿ, ನೀನು ನಿನ್ನ ತಂದೆ ಹಾಗೂ ಗುರುವನ್ನು ಚೆನ್ನಾಗಿ ನೋಡಿಕೋ, ಇನ್ನೂ ಹೆಚ್ಚಿನ ಶ್ರದ್ಧೆ ಭಕ್ತಿಯನ್ನು ಹೆಚ್ಚಿಸಿಕೋ ಎಂದು ಹೇಳಿ ಹೊರಡಲು ಮುಂದಾಗ್ತಾರೆ. ಇವರು ಹೇಳಿದ ಮಾತನ್ನು ಗಮನಿಸಿದ ಶಿಲಾಧರನು ನಂದಿಗೆ ಇವರನ್ನು ಬಿಟ್ಟು ಬರುತ್ತೇನೆ ಎಂದು ಹೇಳಿ ತಪಸ್ವಿಗಳ ಜೊತೆ ಹೊರಬರ್ತಾನೆ. ಹೊರಬಂದು, ನನ್ನ ಮಗನ ನಡತೆಯಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ, ಅವನಿಂದ ನಿಮಗೇನಾದರೂ ತೊಂದರೆ ಆಯಿತೆ, ದಯವಿಟ್ಟು ತಿಳಿಸಿ ಎಂದು ಹೇಳುತ್ತಾನೆ. ಅದಕ್ಕೆ ತಪಸ್ವಿಗಳು, ಶಿಲಾಧರ, ನಂದಿಯಿಂದ ಯಾವುದೇ ಕಾರಣಕ್ಕೂ ತಪ್ಪಾಗಲಾರದು, ಆದರೆ ನಾವು ಅವನಿಗೆ ದೀರ್ಘಾಯುಷಾಗಲಿ ಎಂದು ಆಶೀರ್ವದಿಸಲು ಸಾಧ್ಯವಿಲ್ಲ. ಕಾರಣ ನಂದಿಯು ಅಲ್ಪಾಯುಷನ್ನು ಹೊಂದಿದ್ದಾನೆ, ಅವನು ಇರುವಷ್ಟು ದಿನ ಅವನನ್ನು ಚೆನ್ನಾಗಿ ನೋಡಿಕೋ ಎಂದು ಹೇಳಿ ತಪಸ್ವಿಗಳು ಹೊರಡುತ್ತಾರೆ. ಈ ತಪಸ್ವಿಗಳ ಮಾತನ್ನು ಕೇಳಿದ ಶಿಲಾಧರನಿಗೆ ಬೇಸರವಾಗುತ್ತದೆ. ಬೇಸರದಿಂದ ಮಂಕಾಗಿ ಕೂರುತ್ತಾನೆ. ನಂದಿಯು ಶಿಲಾಧರ ಮಂಕಾಗಿ ಕುಳಿತಿರುವುದನ್ನು ನೋಡಿ ಶಿಲಾಧರನ ಬಳಿ ಬರ್ತಾನೆ. ಬಂದು ಶಿಲಾಧರನ ಸ್ಥಿತಿಯ ಕಾರಣವನ್ನು ಕೇಳ್ತಾನೆ. ನಂತರ ಶಿಲಾಧರನು ನಂದಿಗೆ ತಪಸ್ವಿಗಳು ಹೇಳಿದ ವಿಷಯವನ್ನು ತಿಳಿಸುತ್ತಾನೆ. ಇದನ್ನು ಕೇಳಿದ ನಂದಿಯು ಶಿಲಾಧರನಿಗೆ, ಅಪ್ಪ, ನಮ್ಮ ಬಳಿ ಸಾಕ್ಷಾತ್ ಶಿವನೇ ಇರುವಾಗ ನೀವು ಏಕೆ ಹೆದರುತ್ತೀರಾ? ನಾನು ಸಹ ನಿಮ್ಮ ಹಾಗೆ ಶಿವನನ್ನು ಜಪಿಸಿ ತಪಸ್ಸು ಮಾಡಿ ನನ್ನ ವಿಧಿಯನ್ನು ಬದಲಾಯಿಸಿಕೊಳ್ತೇನೆ, ನನಗೆ ನೀವು ಆಶೀರ್ವದಿಸಿ ಎಂದು ಹೇಳಿ ತಪಸ್ಸಿಗೆ ಹೊರಡುತ್ತಾನೆ. ನಂತರ ಶಿವನನ್ನು ಜಪಿಸಿ ಕಠಿಣ ತಪಸ್ಸನ್ನು ಮಾಡ್ತಾನೆ. ಇವನ ತಪಸ್ಸನ್ನು ಮೆಚ್ಚಿದ ಶಿವ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾದ ಶಿವ ನಂದಿಗೆ ಏನು ಬೇಕೆಂದು ಕೇಳುತ್ತಾನೆ. ಇತ್ತ ನಂದಿ ಶಿವನ ಸೌಂದರ್ಯವನ್ನು ನೋಡುತ್ತಾ ಮೈಮರೆಯುತ್ತಾನೆ. ಶಿವನ ಸೌಂದರ್ಯವನ್ನು ನೋಡಿದ ನಂದಿಗೆ ಅವನು ಏನು ಕೇಳಬೇಕೆಂದು ಮರೆತು ಹೋಗಿಬಿಡುತ್ತೆ. ಆದರೆ ನಂದಿ ಮನಸ್ಸಿನಲ್ಲಿ, ನಾನು ಸದಾಕಾಲ ಶಿವನ ಜೊತೆಯೇ ಇರಬೇಕು, ಒಂದು ವೇಳೆ ನಾನು ಶಿವನ ವಾಹನವಾದರೆ ಸದಾಕಾಲ ನಾನು ಶಿವನ ಜೊತೆಯೇ ಇರಬಹುದಲ್ಲವೇ ಎಂದು ಯೋಚನೆ ಮಾಡುತ್ತಿರ್ತಾನೆ. ನಂದಿಯ ಮನಸ್ಸಿನ ಕೋರಿಕೆಯನ್ನು ಆಲಿಸಿದ ಶಿವ, ನಂದಿ, ನಿನ್ನ ಮನಸ್ಸಿನ ಕೋರಿಕೆಯಂತೆಯೇ ಆಗಲಿ, ನೀನು ವೃಷಭನ ರೂಪದಲ್ಲಿ ನನ್ನ ವಾಹನವಾಗಿ ಸದಾಕಾಲ ನನ್ನ ಜೊತೆಯೇ ಇರುವಂತಾಗಲಿ ಎಂಬ ವರವನ್ನು ಕೊಡುತ್ತಾನೆ. ನಂತರ ನಂದಿಯು ಶಿವನ ವಾಹನವಾಗಿ ಸದಾಕಾಲ ಶಿವನ ಜೊತೆಯೇ ಇರುತ್ತಾನೆ. ಅಷ್ಟೇ ಅಲ್ಲದೆ ಕಾಲಕ್ರಮೇಣ ನಂದಿಯ ಸ್ವಾಮಿನಿಷ್ಠೆಯಿಂದಾಗಿ ಶಿವಗಣಗಳ ಅಧಿಪತಿಯಾಗಿ ಹಾಗೆ ಶಿವನ ದ್ವಾರಪಾಲಕನಾಗಿ ಮುಂದುವರಿಯುತ್ತಾನೆ. ಸ್ನೇಹಿತರೆ, ramayana ದಲ್ಲಿ ರಾವಣನ ರಾಜ್ಯ ನಾಶವಾಗಲು ಈ ನಂದಿಯ ಪಾತ್ರವೂ ಸಹ ಇದೆ ಎಂದು ತಿಳಿಸಿದೆ. ಅದರ ಹಿನ್ನೆಲೆ ಏನೆಂದರೆ, ಒಂದು ದಿನ ಶಿವ ಮತ್ತು ಪಾರ್ವತಿ ಕೈಲಾಸದಲ್ಲಿ ಏಕಾಂತದಲ್ಲಿರುವಾಗ ರಾವಣನು ಕೈಲಾಸ ಮಾರ್ಗವಾಗಿ ಚಲಿಸುತ್ತಿರುತ್ತಾನೆ. ಆಗ ಅವನ ವಾಹನವು ಕೈಲಾಸದ ಬಳಿ ಬಂದು ನಿಂತು ಬಿಡುತ್ತದೆ. ಇದನ್ನು ಕಂಡ ನಂದಿಯು ರಾವಣನ ಬಳಿ ಬಂದು, ರಾವಣ, ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿಯು ಏಕಾಂತದಲ್ಲಿದ್ದಾರೆ, ಆದ್ದರಿಂದ ನೀನು ಕೈಲಾಸ ಮಾರ್ಗವನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ಚಲಿಸು ಎಂದು ರಾವಣನಿಗೆ ಹೇಳ್ತಾನೆ. ನಂದಿಯ ಮಾತನ್ನು ಕೇಳಿದ ರಾವಣ ಕೋಪದಿಂದ, ನಿನ್ನ ಮಾತನ್ನು ನಾನೇಕೆ ಕೇಳಬೇಕು, ಒಮ್ಮೆ ನಿನ್ನ ಮುಖವನ್ನು ನೋಡಿಕೋ ಕಪಿಯ ಮುಖದವನೇ ಎಂದು ನಂದಿಗೆ ಬೈದು ಬಿಡುತ್ತಾನೆ. ಆಗ ನಂದಿ, ರಾವಣ, ನನ್ನನ್ನು ಕಪಿ ಎಂದು ಹೀನವಾಗಿ ನೋಡಿದ ನಿನ್ನ ರಾಜ್ಯ ಮುಂದೆ ಒಂದು ದಿನ ಕಪಿಯಿಂದಲೇ ನಾಶವಾಗಲಿ ಎಂದು ಶಾಪವನ್ನು ಕೊಡುತ್ತಾನೆ. ಈ ಶಾಪದ ಫಲವೇ ಮುಂದೆ ಹನುಮ ಲಂಕೆಯನ್ನು ಬೆಂಕಿಯಿಂದ ಸುಟ್ಟು ನಾಶ ಮಾಡಿದ್ದು. ಸ್ನೇಹಿತರೆ, ಇದಿಷ್ಟು ನಂದಿಯ ಹಿನ್ನೆಲೆಯಾಗಿದೆ. ಇನ್ನು ಮುಂದೆ ಶಿವನ ದೇವಾಲಯಕ್ಕೆ ಹೋಗುವಾಗ ನಂದಿಯನ್ನು ಸಹ ದರ್ಶನ ಮಾಡಿ ಬನ್ನಿ. ಇದಿಷ್ಟು ಇವತ್ತಿನ ಮಾಹಿತಿ video. ಈ video ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ.